ದಿವ್ಯ ಸಾನ್ನಿಧ್ಯ ವಹಿಸಿದಂತಹ ಶ್ರೀ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳು ಇವರನ್ನ ನಾನು ಗ್ರಾಮದ ಪರವಾಗಿ, ನಮ್ಮ ನಿಮ್ಮೆಲ್ಲರ ಪರವಾಗಿ, ವೇದಿಕೆಯ ಪರವಾಗಿ, ಸರ್ವರ ಪರವಾಗಿ ಅವರಿಗೆ ಹಾರ್ದಿಕ ಸ್ವಾಗತವನ್ನ ಬಯಸ್ತೇನೆ. ಆ, ದಯವಿಟ್ಟು ಪ್ರೇಕ್ಷಕರು ಚಪ್ಪಾಳೆ ತಟ್ಟಬೇಕು. ಅದರಂತೆ ಉದ್ಘಾಟಕರಾಗಿ ಆಗಮಿಸಿದಂತಹ ಶ್ರೀ ರಮೇಶಣ್ಣ ಜಾರಕಿಹೊಳಿ ಮತ್ತು ಸನ್ಮಾನ್ಯ ಶ್ರೀ ಅಂಬೀರಾವ್ ಪಾಟೀಲ್ ಅವರು ಬರಬೇಕಾಗಿತ್ತು, ಅವರು ಬಂದಿಲ್ಲ. ಆದರೆ ಅವರ ಅನುಪಸ್ಥಿತಿಯಲ್ಲಿ ನಾವು ನಾನು ಅವರನ್ನು ಕೂಡ ಸ್ವಾಗತ ಬಯಸ್ತಾ ಇದ್ದೀನಿ. ಇನ್ನು ಉದ್ಘಾಟಕರಾಗಿ ಆಗಮಿಸಿದಂತಹ ಡಾಕ್ಟರ್ ಸಿದ್ದಪ್ಪಣ್ಣ ಬಿದರಿ, ರಾಜ್ಯ ಪ್ರಶಸ್ತಿ ವಿಜೇತರು, ಹಿರಿಯ ಸಾಹಿತಿಗಳು ಹಾಗೂ ಕವಿಗಳು ಬೀಳಗಿ, ಇವರು ಈಗಾಗಲೇ ಆ, ವೇದಿಕೆಯನ್ನ ಅಲಂಕರಿಸಿದ್ದಾರೆ. ಅವರನ್ನು ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃದಯಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಇನ್ನ ಈ ಕಾರ್ಯಕ್ರಮದ ರೂವಾರಿಗಳಾದಂತಹ ಸನ್ಮಾನ್ಯ ಶ್ರೀ ಸದಾನಂದ್ ಎಂ ಪಾಟೀಲ್ ಇವರು ರಾಜ್ಯ ಕಾರ್ಯದರ್ಶಿಗಳು, ಅಖಿಲ ಭಾರತ ಮಾನವ ಹಕ್ಕುಗಳ ಸಂಸ್ಥೆ ಬೆಳಗಾವಿ ಇದರ ಅಧ್ಯಕ್ಷರು, ಇವರನ್ನು ಕೂಡ ನಾನು ಹೃದಯಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಇನ್ನ ಈ ದಿವ್ಯ ಅಧ್ಯಕ್ಷತೆಯನ್ನು ವಹಿಸಿದಂತಹ ಶ್ರೀ ಅಲ್ಲಮ ಪ್ರಭು ನಾಗನೂರ್, ಅಖಿಲ ಭಾರತ ಮಾನವ ಹಕ್ಕುಗಳ ಸದಸ್ಯರು ಹಾಗೂ ನಿವೃತ್ತ ಶಿಕ್ಷಕರು ಹಾರುಗೇರಿ, ಇವರನ್ನು ಕೂಡ ನಾನು ಹೃದಯಪೂರ್ವಕವಾಗಿ ಸ್ವಾಗತ ಬಯಸ್ತಾ ಇದ್ದೇನೆ. ಅದರಂತೆ ಗೌರವಾನ್ವಿತ ಅತಿಥಿಗಳಾಗಿ ಆಗಮಿಸಿದ ಶ್ರೀಮತಿ ವಿದ್ಯಾಭಜಂತ್ರಿ, ಶ್ರೀ ಗಜಾನನ ಮನ್ನಿಕೇರಿ ಹಾಗೂ ವಿಶೇಷ ಆಹ್ವಾನಿತರಾಗಿರ್ತಕ್ಕಂತಹ ಶ್ರೀ ಸುರೇಶ್ ಬಾಬು ಪವಾರ್, ಡಾಕ್ಟರ್ ಹನುಮಂತ ಮಳಲಿ ಇವರೆಲ್ಲರನ್ನು ನಾನೇನಪ್ಪ ಅಂತಾರ ಅತ್ಯಂತ ಹೃದಯಪೂರ್ವಕವಾಗಿ ನಮ್ಮ ನಿಮ್ಮೆಲ್ಲರ ಪರವಾಗಿ ಏನಪ್ಪ ಅಂತಾರ ಸ್ವಾಗತಿಸ ಸ್ವಾಗತ ಬಯಸ್ತಾ ಇದ್ದೀನಿ. ಇನ್ನ ಈ ಒಂದು ಕಾರ್ಯಕ್ರಮಕ್ಕೆ ಶ್ರೀ ಆರ್ ಬಿ ಪಾಟೀಲ್, ನಿವೃತ್ತ ಮುಖ್ಯೋಪಾಧ್ಯಾಯರು ಬೆಳಗಾವಿ ಇವರನ್ನ, ಶ್ರೀ ಶಂಕರಗೌಡ ಬಿ ಪಾಟೀಲ್, ನಿವೃತ್ತ ಕೃಷಿ ಅಧಿಕಾರಿಗಳು ಗೋಕಾಕ್ ಇವರನ್ನು ಕೂಡ ನಾನೇನಪ್ಪ ಅಂತಂದ್ರೆ ಅತ್ಯಂತ ಹೃದಯಪೂರ್ವಕವಾಗಿ ನಾನು ಆ, ಆ, ಸ್ವಾಗತ ಬಯಸ್ತಾ ಇದ್ದೇನೆ. ಇನ್ನು ಅಖಿಲ ಭಾರತ ಮಾನವ ಹಕ್ಕುಗಳ ಸಂಸ್ಥೆಯ ಸಿಬ್ಬಂದಿ, ಇಲ್ಲಿ ಎಲ್ಲರ ಹೆಸರನ್ನ ನಾನು ಓದ್ಲಿಕ್ಕೆ ಹೋಗೋದಿಲ್ಲ. ಎಲ್ಲ ಸಿಬ್ಬಂದಿಯವರಿಗೂ ಕೂಡ ನಾನು ಅತ್ಯಂತ ಹೃದಯಪೂರ್ವಕವಾಗಿ ಆದರದಿಂದ ಅವರನ್ನು ಕೂಡ ನಾನು ಸ್ವಾಗತ ಬಯಸ್ತಾ ಇದ್ದೀನಿ. ಆ, ಇನ್ನು ಮುಂದೆ ಈ ಕಾರ್ಯಕ್ರಮವನ್ನ
ಇವತ್ತಿನ ಈ ಒಂದು ಕಾರ್ಯಕ್ರಮದ ರೂವಾರಿಗಳು ಮತ್ತು ಈ ಒಂದು ಅಚ್ಚುಕಟ್ಟಾಗಿ ಕಾರ್ಯಕ್ರಮವನ್ನ ನೆರವೇರಿಸುತ್ತಿರುವ ರಾಜ್ಯ ಕಾರ್ಯದರ್ಶಿಗಳು, ಅಖಿಲ ಭಾರತ ಮಾನವ ಹಕ್ಕುಗಳ ಸಂಸ್ಥೆ ಬೆಳಗಾವಿ ಶ್ರೀಯುತ ಸದಾನಂದ ಎಂ ಪಾಟೀಲ್ ಅವರು ಪ್ರಾಸ್ತಾವಿಕ ನುಡಿಗಳನ್ನ ಆಡಬೇಕಂತ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೀನಿ.
Hello hello.
ಗುರುರ್ದೇವ ಗುರುರ್ ಬ್ರಹ್ಮ ಗುರುರ್ ವಿಷ್ಣು ಗುರು ಮಹೇಶ್ವರ ಸಾಕ್ಷಾತ್ ಪರಬ್ರಹ್ಮನೇ ತಸ್ಮೈ ಶ್ರೀ ಗುರುವೇ ನಮೋ ನಮಃ. ಯಾಕಂದರೆ ವೇಳೆ ಭಾಳ ಆಗ್ಯದ, ಭಯಂಕರ ವೇಳೆ ಆಗ್ತದೆ. ಯಾಕೆ ಕಲಾಕಾರ ಭಾಳ ದೂರದಿಂದ ಬಂದದಾರ, ಎಲ್ಲರೂ ಭಾಳಷ್ಟು ದೂರದಿಂದ ಬಂದಂಥ ಕಲಾಕಾರದಾರ. ಈ ವರ್ಷ ಏನು ಕಮಿಟಿಯವರು ನನಗೆ ಭಾಳ ಆಹ್ವಾನ ಕೊಟ್ಟರು, ಸರ್ ನೀವು ಹೆಂಗಾರು ಮಾಡಿ ಕಲಾಕಾರನ ತಂದು ನಮ್ಮ ಊರಲ್ಲಿ ನೀವು ಕಾರ್ಯಕ್ರಮ ಮಾಡ್ಬೇಕಂತಂದಾಗ ಇಲ್ಲಿ ವೇದಿಕೆ ಮೇಲೆ ಆಸೀನರಾದಂಥ ಪರಮ ಪೂಜ್ಯ ಸಿದ್ಧಲಿಂಗ ಮಹಾಸ್ವಾಮಿಗಳು ನದಿ ಇಂಗಳಗಾಂವ್ ಇವರಿಗೆ ನಾನು ಬರೀ ಹೋಗೋಕ್ಕಾಗಲಿಲ್ಲ. ಫೋನ್ ಮ್ಯಾಗ ಹೇಳಿದ್ರು ಕೂಡ ನನ್ನ ನಂಬಿಕೆಯ ಮೇಲೆ ನಮ್ಮ ಊರಿಗೆ ಆಗಮಿಸಿದಾರೆ ಅಂತಂದಾಗ ನಮ್ಮ ಊರು ಹಿರಿಯರು ಈ ಕಮಿಟಿಯವರು ಪರವಾಗಿ ನಾನು ಅನಂತ ಅನಂತ ನಮನಗಳನ್ನು ಸಮರ್ಪಿಸಿ ಅವರಿಗೂ ಕೂಡ ನನ್ನ ನಮ್ಮ ಸಂಸ್ಥೆಯ ಪರವಾಗಿ ಅನಂತ ಅನಂತ ನಮನಗಳನ್ನು ಸಮರ್ಪಿಸ್ತಾ ಇದ್ದೀನಿ. ಅದೇ ಪ್ರಕಾರ ದಿವ್ಯ ಸಾನ್ನಿಧ್ಯ ಇದು ಉದ್ಘಾಟಕರಾಗಿ ಆಗಮಿಸಿದಂಥ ಇವರು ಬೆಳಿಗ್ಗೆಯಿಂದ ಅವ್ರಿಗೆ ಫೋನ್ ಮಾಡಿದ್ದೆ. ನಾನು ಫೋನ್ ಮಾಡಿದಾಗ ಭಾಳ ದೂರ ಇದ್ರು ಅವರು. ಆದರೆ ನಮ್ಮ ಊರಿಗೆ ಬರಬೇಕು ಒಂದು ಆಸೆ ಅದ, ತಾವು ರೈತರ ಅಭಿಮಾನಿಗಳು, ನಿಮ್ಮಿಂದ ಇನ್ನೂ ಕೃಷಿ ಉಳಿಬೇಕಾಗ್ಯದ ಅಂತಂದಾಗ ಆಯ್ತಪ್ಪ ಸದಾನಂದ ಪಾಟೀಲ್ ಹೇಳ್ತಿ ಅಂದಾಗ ನಿಮ್ಮ ಊರಿಗೆ ನಾ ಆಗಮಿಸ್ತೀನಿ ಅಂತೇಳಿ ಸಹೃದಯದಿಂದ ಹೃದಯ ಶ್ರೀಮಂತಿಕೆಯಿಂದ ನಮ್ಮ ಊರಿಗೆ ಅವರು ತಾವಾಗಿ ಆಗಮಿಸಿದಾರೆ, ಅವರಿಗೂ ಚಪ್ಪಾಳೆ. ಅದೇ ಪ್ರಕಾರ ಇಲ್ಲಿ ಆಗಮಿಸಿದಂಥ ಇನ್ನು ದೇಶ ರಕ್ಷಣೆ ಮಾಡುವಂಥ ಪೊಲೀಸ್ ಅಧಿಕಾರಿಗಳು, ಅವ್ರು ಪವಾರ್ ಸಾಹೇಬರು ನಾನು ಫೋನ್ ಮಾಡಿದೆ, ಸರ್ ಅಖಿಲ ಭಾರತ ಮಾನವ ಹಕ್ಕುಗಳ ಆಯೋಗದಿಂದ ನಾನು ಕಾರ್ಯಕ್ರಮ ಮಾಡ್ತಾ ಇದ್ದೀನಿ, ತಮ್ಮ ಸಹಾಯ ಬೇಕಾಗ್ತದೆ ಅಂತೇಳಿ ನಾನು ಹೇಳಿದಾಗ, ಯಾಕಂದ್ರೆ ಮಾನವ ಹಕ್ಕುಗಳ ಸಂಸ್ಥೆ ಮತ್ತು ಪೊಲೀಸ್ ಇಲಾಖೆ ಅಣ್ಣ ತಮ್ಮ ಇದ್ದಂಗೆ ನಮ್ಮದು ಫೋನ್ ಹೋದ ತಕ್ಷಣ ಪವಾರ್ ಸಾಹೇಬರು ಸರ್ ನೀವು ಏನು ಕಾಳಜಿ ಮಾಡಬೇಡ್ರಿ, ನಮ್ಮ ಸಿಬ್ಬಂದಿ ವರ್ಗದವ್ರನ್ನ ಕಳಿಸ್ತೀನಿ ಅಂತ ಹೇಳಿದರು. ಅದೇ ಪ್ರಕಾರ ಸಿಬ್ಬಂದಿ ವರ್ಗದವರು ಬಂದಾದ್ರೆ ಆ ಸಿಬ್ಬಂದಿ ವರ್ಗ ದೇಶ ಕಾಯುವಂಥ ಅವರಿಗೆ ದೇವರು ಮಲ್ಲಯ್ಯ ಹಾಗೂ ಹೇಮರೆಡ್ಡಿ ಮಲ್ಲಮ್ಮ ಆಯುಷ್ ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ. ನಮ್ಮ ಊರಿಗೆ ಗೋಕಾಕದಿಂದ ಆಗಮಿಸಿದಂಥ ಪೊಲೀಸ್ ಸಿಬ್ಬಂದಿ ಅವರಿಗೂ ಕೂಡ ನಮ್ಮ ಮಾನವ ಹಕ್ಕುಗಳ ಸಂಸ್ಥೆಯ ಪರವಾಗಿ ಹಾರ್ದಿಕ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಅದೇ ಪ್ರಕಾರ ಆರ್ ಬಿ ಪಾಟೀಲ್ ಬರ್ಬೋದಕ್ಕಾಗಿತ್ತು ನಮ್ಮ ಸಹೋದರರು, ಅವರು ಅನೇಕ ಕಾರಣ ಸಮಸ್ಯೆಗಳಿಂದ ನನಗೆ ಬರೋಕ್ಕಾಗೋದಿಲ್ಲ ಅಂತ ಹೇಳಿದರು. ಅವರಿಗೂ ಕೂಡ ಈ ಸಂದರ್ಭದಲ್ಲಿ ಸ್ಮರಣೆ ಮಾಡಿ, ಅದೇ ಪ್ರಕಾರ ಎಸ್ ಪಿ ಪಾಟೀಲ್ ಅವರು ಕೂಡ ಅವರು ಅನೇಕ ಒತ್ತಡದಲ್ಲಿದ್ದರು, ಆದರೂ ಈ ಕಾರ್ಯಕ್ರಮ ನಾನು ಹಮ್ಮಿಕೊಂಡಿದ್ದೀನಿ, ತಾವು ಬರಬೇಕು ಅಂತಂದಾಗ ಅವರು ತಮ್ಮ ಎಲ್ಲ ಕೆಲಸಗಳನ್ನ ಬದಿಗೊತ್ತಿ ಈ ಕಾರ್ಯಕ್ರಮಕ್ಕೆ ಅಲಂಕರಿಸಿದ್ದಾರೆ. ಅದೇ ಪ್ರಕಾರ ಅಧ್ಯಕ್ಷ ಸ್ಥಾನವನ್ನು ಅಲಂಕರಿಸಿದಂಥ ಅಲ್ಲಂಪ್ರಭು ನಾಗನವರು, ಅವರು ಬಹಳ ಬ್ಯುಸಿ ಇದ್ರು. ಇವತ್ತು ಅವರ ಶಿಕ್ಷ ಶಿಷ್ಯರದು ಕಾರ್ಯಕ್ರಮ ಇತ್ತು, ಅದು ಕಾರ್ಯಕ್ರಮಕ್ಕೆ ಅಟೆಂಡ್ ಆಗಿ ಗಡಿಬಿಡಿಯಿಂದ ಬಂದರು. ಅವ್ರಿಗೆ ಕಾರ್ಯಕ್ರಮ ಹೇಗೆ ಆಗ್ತೈತೆ ಅಂತೇಳಿ ಹಗಲು ಚಿಂತನೆ ಮಾಡಿ ಯಶಸ್ವಿ ಆಗುವವರಿಗೆ ಚಿಂತನೆಯಲ್ಲಿದ್ದಂಥ ಅಲ್ಲಂಪ್ರಭು ನಾಗನವರಿಗೆ ನಮ್ಮ ಸಂಸ್ಥೆಯ ಪರವಾಗಿ ಆರ್ಥಿಕ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಹನುಮಂತ ಆ ಹನುಮಂತ ಮಳಲಿ ಅವರು ನರಗುಂದದಿಂದ ಬಂದಿದ್ದಾರೆ, ಬಹಳ ವಾಗ್ಮಿಗಳು, ನಾಟ್ಯ ವೈದ್ಯರು, ಅವರಿಗೂ ಕೂಡ ನಮ್ಮ ಸಂಸ್ಥೆಯ ಪರವಾಗಿ ಆರ್ಥಿಕ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಮತ್ತು ನಮ್ಮ ಮಾನವ ಹಕ್ಕುಗಳ ಸಿಬ್ಬಂದಿ ವರ್ಗದವರು ಅವರು ಇವರು ಆರನ್ನದೇ ಅವರು ಬಂದಿದ್ದಾರೆ. ನಾನು ನಮ್ಮ ಕಾರ್ಯಕ್ರಮಕ್ಕೆ ಇಲ್ಲಿ ಕಮಿಟಿ ಅವರು ಈ ವರ್ಷ ಪೆಂಡಲ್ ಹಾಕ್ತದ ಹಾಕೋದಾಗ್ತದೆ ಸರ್, ನಮಗದೊಂದು ಅನುಕೂಲ ಮಾಡಿಕೊಡ್ರಿ ಅಂದಾಗ ನಾನು ಹೆಬ್ಬಾಳ್ಕರ್ ಬಾಯಿ ಅವರು ಮೇಡಮ್ ಮನೆಗೆ ಹೋಗಿದ್ದೆ, ಕೇಳಿದೆ ಅದೆಷ್ಟಾಗ್ತದೆ ಏನಾಗ್ತದೆ ನೀವೆಲ್ಲ ಒಂದು ಲಿಸ್ಟ್ ಕೊಡಂದಾರ. ಅದಕ್ಕೆ ಸದ್ಯ ನಾನು ಅದನ್ನು ಮಾತಾಡೋದಿಲ್ಲ. ಅದರ ಪರವಾಗಿ ಹೆಬ್ಬಾಳ್ಕರ್ ಬಾಯಿಯವರ ಪರವಾಗಿ ಅವರು ನಾನು ಆಹ್ವಾನವೂ ಮಾಡಿಲ್ಲ, ಅವ್ರು ನಾನು ನಮ್ಮ ಇದಕ್ಕೂ ನನ್ನ ಪತ್ರಿಕೆಯಲ್ಲಿ ಅವ್ರ ಹೆಸರು ಕೂಡ ಹಾಕಿಲ್ಲ. ಯಾಕಂದ್ರೆ ರಾಜಕೀಯನ ನಾನು ಬಹಳ ದೂರ, ಆ ಉದ್ದೇಶದಿಂದ. ಆದರೂ ನಮ್ಮ ಮಠದ ಪರವಾಗಿ ನಮ್ಮ ಕಮಿಟಿ ಅವ್ರು ಹೇಳಿದಾರೆ ಅಂದಾಗ ಬಾಯಿ ಅವ್ರಿಗೆ ವಿನಂತಿ ಮಾಡಿಕೊಂಡಾಗ ಅವರನ್ನು ಸ್ನೇಹ ಮೇಡಮ್ ಅವರು ಕಳಿಸಿದಾರ. ಅವರ ಆತ್ಮೀಯ ಕ-, ಆಪ್ತ ಕಾರ್ಯದರ್ಶಿ ಅವರು, ಅವರು ಕೂಡ ಆಗಮಿಸಿದ್ದಾರೆ. ಅವರಿಗೂ ನನ್ನ ಸ ಹೃದಯದಿಂದ ತುಂಬ ಹೃದಯದಿಂದ ನಮನಗಳನ್ನು ಸಲ್ಲಿಸ್ತಾ ಇದ್ದೀನಿ. ಯಾಕಂತಂದ್ರೆ ಇಲ್ಲಿ ಬಂದಂಥ ಇಲ್ಲಿ ಬಂದಂಥ ಕಲಾವಿದರಿಗೆ ನಮ್ಮ ಯಡ್ರಾವಿ ಅವರು, ಡಾಕ್ಟರ್ ಹನುಮಂತ ಯಡ್ರಾವಿ ಅವರು ತಮ್ಮ ಬಿಲ್ಡಿಂಗನ್ನು ನಮ್ಗೆ ಕೊಟ್ಬಿಟ್ರು. ಫೋನ್ ಹಚ್ಚಿ ಕೇಳಿದಾಗ ಯಡ್ರಾವಿ ಅವರು, ನಾನು ನಮ್ಮ ಕಾ ಚಿಕ್ಕನಂದಿ ಊರಿಗೆ ಇಂಥ ಕಲಾ ತಂಡದವ್ರು ಬರ್ತಾ ಇದಾರೆ, ಹೆಂಗೆ ಮಾಡೋದು ಅಂದಾಗ ನಮ್ಮ ಮನೆ ಅದ ಅಂತ ಹೇಳ್ಕಾರ ಧಾರಾಳವಾಗಿ ನಾನು ಫೋನ್ಯಾಗ ಅವ್ರು ಕೊಟ್ಟರು. ಅವ್ರಿಗೂ ಕೂಡ ಇವತ್ತಿನ ಸಂದರ್ಭದಲ್ಲಿ ಸ್ಮರಣೆ ಮಾಡ್ತೀನಿ. ಯಾಕಂದ್ರೆ ಆ, ಹಾಂ ಇನ್ನೂ ಅನೇಕ ಆ, ಮಾತಾಡೋದು ಭಾಳ ಅದ. ಮಾತಾಡ್ತಾ ನಿಂತ್ರ ಯಾಕಂತಂದ್ರೆ ನಾನು ಮಾತಾಡ್ತಾ ಮಾತಾಡ್ತಾ ಹಾಗೆ ಹೇಳಿದೆ, ಭಾಳ ಅದ ಇನ್ನೂ ಮಾತಾಡ್ಬೇಕಾದಂತ. ಯಾಕಂದ್ರೆ ಈ ಪೆಂಡಾಲ್ ಬಗ್ಗೆ ನಮ್ಮಲ್ಲಿ ಟೀಮ್ನವರು ಹೆಬ್ಬಾಳ್ಕರ್ ಬಾಯಿ ಅವ್ರು ಕರ್ದಾರ. ನಾನು ಹೇಳಿದಾಗ ಅವ್ರು ಭೇಟಿ ಆದ್ರೆ ನನ್ನ ಕಡೆಯಿಂದ ಎಷ್ಟು ಆಗ್ತೈತೆ ಅಷ್ಟು ಮಾಡ್ತಾನೆ ಅಂತದಾರ. ನಮ್ಮ ಕ್ಷೇತ್ರ ಅವ್ರದ್ದು ಅಲ್ಲ, ಆದರೂ ನಾನು ನೀವು ಬಂದಿದ್ದೀರಿಪ್ಪ, ನಮ್ಮ ಮಾನವ ಹಕ್ಕುಗಳಿಂದ ಬಂದಿದ್ದೀರಿ ಅಂತೇಳಿ ಒಪ್ಕೊಂಡಿದಾರ. ಅದಕ್ಕೆ ತಾವೆಲ್ಲ ಬಂದ್ಕ್ಯಾರ ಒಂದು ಮನವಿ ಕೊಡಬೇಕು, ಕಮಿಟಿ ಆಗಬೇಕು, ಅದರದ್ದೇ ಆದಂಥ ಕೆಲಸ ಭಾಳ ಅದ. ಕಮಿಟಿ ಅವರಿಗೆ ನಾವು ಅಲ್ಲಪ್ಪ ನಾಗನೂರವರು ಎರಡು ಮೂರು ಸಲ ಮೀಟಿಂಗ್ ಮಾಡಿದಾಗ ಅವ್ರು ಹೇಳಿದ ಪ್ರಕಾರ ನಡ್ಕೊಂಡಿದಾರ. ನಮ್ಮ ಸಂಸ್ಥೆ ಪರವಾಗಿ, ಊರ ಪರವಾಗಿ ಈ ಕಮಿಟಿ ಅವರಿಗೆ ಹಾರ್ದಿಕ ಸ್ವಾಗತವನ್ನು ನಾನು ಬಯಸ್ತಾ ಇದ್ದೀನಿ. ಯಾಕಂದ್ರೆ ನಾವು ಏನು ಹೇಳಿದೆ ಅದ್ರ ಪ್ರಕಾರ ಅವ್ರು ನಡ್ಕೊಂಡಿದ್ದಾರೆ. ಯಾಕಂದ್ರೆ ಹೇಳ್ತಾವ ಇನ್ನೂ ಭಾಳ ಅದ, ಹಂಗೆ ಹೇಳ್ತಾ ಹೇಳ್ತಾ ಹೋದೆ. ನಾನೊಂದು ಕಾರ್ಯಕ್ರಮಕ್ಕೆ ಹೋಗಿದ್ದೆ. ನಂದು ನಾನು ಎಷ್ಟೋ ಜನರಿಗೆ ಗೊತ್ತಿಲ್ಲ ಪಾಪ, ನಾನು ನಲವತ್ತು ವರ್ಷ ಆತು ಊರು ಬಿಟ್ಟು ಹೋಗಿ ಹುಟ್ಟೂರು ಅರ್ಬಿ ಮ್ಯಾಗ ಹೋದಂಥ ಒಬ್ಬ ವ್ಯಕ್ತಿ ನಾನು. ಹೇಮರೆಡ್ಡಿ ಮಲ್ಲಮ್ಮನ ಕೃಪಾ ಆಶೀರ್ವಾದದಿಂದ ನಾನು ಯಾರ್ಯಾರು ಫೋನ್ ಮಾಡಿದ್ದೀನಿ ಅವ್ರು ಬಂದ ಕಾರಣ ಅಂದ್ರೆ ನನ್ನ ಕೃಪಾ ಆಶೀರ್ವಾದ ಅಲ್ಲ, ಅದು ಹೇಮರೆಡ್ಡಿ ಮಲ್ಲಮ್ಮನ ಕೃಪಾ ಆಶೀರ್ವಾದ. ಯಾಕಂದ್ರೆ ಒಬ್ಬರು ಕಲಾವಿದರ ತಂಡದವ್ರು ಬರ್ಬೇಕಾತಂದ್ರೆ ಮೂವತ್ತು ಸಾವಿರದಿಂದ ಅವ್ರದ್ದು ಯಾವ ಕಾರ್ಯಕ್ರಮಕ್ಕೂ ಅಟೆಂಡ್ ಆಗಂಗಿಲ್ಲ. ಇವತ್ತು ನಾನು ಕಾರ್ಯಕ್ರಮಕ್ಕೆ ಹೇಳಿದಾಗ ಅವರು ಸರ್ ಹೊರದಿಂದ ಅವ್ರು ಆಗಮಿಸಿದಾರ. ಏಳ್ನೂರ ಮೂವತ್ತೈದು ಕಲಾ ತಂಡದವ್ರಿಗೆ ಮಾಸಾಸನ ಕೊಡಿಸಿದೆ ನಾನು. ಅದು ನಾನು ಹೇಳ್ಕೋಬಾರ್ದು, ಅದು ನನ್ನ ಅವಶ್ಯಕತೆಯೂ ಇಲ್ಲ. ಆ ಒಂದು ಅಭಿಮಾನ, ನಮ್ಮ ಅಭಿಮಾನದಿಂದ ವಲ್ಲಪ್ಪನವರು ಇದರಲ್ಲಿ ಚಳ್ಳಿಕೆರೆಯಲ್ಲಿ ಎಲ್ಲೋ ಬೀದರ್ ಜಿಲ್ಲೆದಲ್ಲಿದ್ದರು. ಪಾಟೀಲ್ ನೀವು ಹೇಳ್ತೀವಿ ಹೇಳ್ತೀವಿ ಬರ್ತೀವಿ ಅಂತಂದ್ರು. ಎಲ್ಲಮ್ಮ ಕುಳ್ಳೂರವರು, ಜ ಗೀಗಿ ಪತ್ತವರು, ನೀವು ಹೇಳ್ತೀರಿ ಅಂದ್ರೆ ಬರ್ತೀವಿ ಅಂತ ಬಂದಿದ್ದಾರೆ. ಇನ್ನು ಲಕ್ಷ್ಮಿ ಅವರು ಅಥಣಿಯಿಂದ ಬಂದಿದ್ದಾರೆ. ಆ ಅಭಿಮಾನ ನಾನು ಏನು ಹೇಳಿದ್ರು ಕಲಾವಿದರ ಬಗ್ಗೆ ಹೇಳುವಂಥದ್ದು ಭಾಳ ಅದ, ಹೇಳುವ ಸಮಯ ಇಲ್ಲ, ಹೀಗಾಗ್ಯದ. ಹಿಂಗೆ ಹೇಳ್ತಾ ಆ ಟೈಮ್ ಆಗಬಾರ್ದು. ಇನ್ನು ನಮ್ಮ ವೇದಿಕೆ ಮೇಲೆ ಇರ್ತಕ್ಕಂಥ ಈ ಘಟಪ್ರಭದಿಂದ ಗುರುಜಿ ಅವರು ಬಂದ, ಯೋಗ ಗುರುಜಿ ಅವರು ಬಂದಾರೆ. ಬರೀ ಫೋನ್ ಮಾಡಿ ಇವತ್ತು ಬೆಳಗ್ಗೆಗೆ ಅವರು ಕೂಡ ಓಡಿ ಬಂದಿದ್ದಾರೆ. ಅವ್ರಿಗೂ ನನ್ನ ಸಂಸ್ಥೆಯಿಂದ ಸ ನಮನಗಳು. ಮತ್ತು ಇನ್ನು ಸಾಬಣ್ಣವರು ಆಕಾಶವಾಣಿ ಕಲಾವಿದ, ದೊಡ್ಡ ಕಲಾವಿದರವರು, ನಾಕೋಡವ್ರ ಕೈಯಾಗ ತಯಾರಾದಂಥವ್ರು, ತಬಲಾ ವಾದನೆ ಮಾಡುವಂಥವ್ರು, ಅವರು ಕೂಡ ಆಗಮಿಸಿದ್ದಾರೆ. ಬೆಳಗಾವದಿಂದ ಇಲ್ಲಿಗೆ ಆಗಮಿಸಿದ್ದಾರೆ. ಅವ್ರಿಗೂ ಕೂಡ ನಮ್ಮ ಸಂಸ್ಥೆಯ ಪರವಾಗಿ ನಮನಗಳು. ಇನ್ನೊಂದು ವಿಶೇಷವಾದಂಥದ್ದು ಏನಂತಂದ್ರೆ, ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನ ಆಯಿತು. ನಮ್ಮ ಊರಲ್ಲಿರ್ತಕ್ಕಂಥ ಭಜನಾ ಪದ್ದವರು ನಾನು ಎಷ್ಟು ಸ್ಮರಣೆ ಮಾಡಿದ್ರು ಕಡಿಮೆ. ಅವ್ರ ಬಗ್ಗೆ ಹಗಲಿರುಳು ನಾನು ಚಿಂತನೆ ಮಾಡ್ತೇನೆ. ನಮ್ಮ ಗಣಾರಿ ಮಲ್ಲಪ್ಪ ಅವರು, ವಂಡಕರ್ ಅವರು, ಸಿದ್ದರಾಯ ಅವರು ತೀರ್ಕೊಂಡು ಅವ್ರು ನಾನು ಇವತ್ತು ನಾನು ಹೊರದೇ ಇಲ್ಲದಾರ ಅವರು. ಏ ಸಾರಿ, ಸಿದ್ದರಾಮಯ್ಯ ಅವರು ಅವರೆಲ್ಲ ಇನ್ನೊಬ್ಬರು ಇವರು ತೀರ್ಪು ಮಲ್ರ ಆದವ್ರ ಹೆಸರು ಬರಲ್ಲ, ಸಿದ್ದರಾ ಸಿದ್ದರಾಮ ಅವರು, ಅವರು ಕೂಡ ಇವರೆಲ್ಲ ನನ್ನ ಹೊರದಲ್ಲಿದ್ದವ್ರು ಮೊದಲಿನಿಂದ. ಇವರಿಗೆ ನಾನು ಪ್ರಶಸ್ತಿ ಕೊಡಿಸ್ಬೇಕು, ರಾಜ್ಯ ಪ್ರಶಸ್ತಿ ತಗೊಳ್ಳೋಂಥ ವ್ಯಕ್ತಿ ಭಜನಾ ಪದರ್ ಯಾರಂದ್ರೆ ಗೋಕಾಕ್ ತಾಲೂಕು ನಮ್ಮ ತಂಡ ಅಂತ ನಾನು ಹೆಮ್ಮೆಯಿಂದ ಹೇಳ ಬಯಸ್ತಾ ಇದ್ದೀನಿ. ಯಾಕಂದ್ರೆ ರಾಜ್ಯ ಪ್ರಶಸ್ತಿ ಇಡೋದಾಗಲಿ ಮಲ್ಲಪ್ಪ ಅವ್ರಿಗಾಗಲಿ, ಸಿದ್ದರಾಮಯ್ಯ ಅವ್ರಿಗಾಗಲಿ, ವಣಕರ್ ಅವರಿಗೆ ಬರಬೇಕಾಗಿತ್ತು. ಎಷ್ಟೋ ಜನರು ತಗೊಂಡಿದ್ದಾರೆ. ಆದ್ರೆ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ನಾನು ಹೆಸರು ಬರ್ಸಿದ್ದೆ, ಆದ್ರೆ ಅವ್ರು ಬರಕ್ಕೆ ಆಗಲಿಲ್ಲ. ನನಗೂ ಅವ್ರ ಕಾಂಟ್ಯಾಕ್ಟ್ ನಂಬರ್ ಇಲ್ಲದಕ್ಕಾಗಿ ಬೆಳಗಾವಿ ಡಿ ಸಿ ಅವರು, ಚೋಳಣ್ಣವ್ರು ಡಿ ಸಿ ಅವರು ನಮ್ಮ ಭಜನಾ ತಂಡದವರು ಕೆಂಚಪ್ಪ ಬಣಿಯವರಿಗೂ ಮತ್ತು ಮಾದೇವ್ ಕೊಟ್ರವರಿಗೆ ಹತ್ತೊಂಬತ್ತರ ಸಾಲಿನಲ್ಲಿ ಆದಂಥ ಕನ್ನಡ ಸಾಹಿತ್ಯ ಪ್ರಸಿದ್ಧಿ ಪತ್ರವನ್ನು ನಾನು ಕೊಟ್ಟು ಕಳಿಸಿದ್ದಾರೆ. ನಮ್ಗೆ ಕಾರ್ಯಕ್ರಮ ಐತೆ, ಅವ್ರು ಅವಾಗ ಬಂದಿಲ್ಲ ಅಂದಾಗ ಚೋಳಣ್ಣವರು ಅವರಿಗೆ ಪ್ರಶಸ್ತಿಯನ್ನು ಕೊಟ್ಟು ಕಳಿಸಿದ್ದಾರೆ ಡಿ ಸಿ ಅವರು. ಅವರಿಗೆ ಅವರ ಪರವಾಗಿ ನಮ್ಮ ಊರ ಊರಿನವರು ಆರ್ಥಿಕ ಚಪ್ಪಾಳೆ ಮೂಲಕ ಸ್ವಾಗತಿಸಬೇಕಂತ ಬಯಸ್ತಾ ಇದ್ದೇನೆ ಭಜನಾ ತಂಡದವ್ರಿಗೆ. ಅದಕ್ಕೆ ತಾವು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಅವ್ರ ಜೋಡಿ ನಾನು ಮಾತಾಡಿದ್ದೀನಿ. ನಮ್ಮಲ್ಲಿ ಬರ್ತಕ್ಕಂಥ ಕಲಾ ತಂಡದವರು ಯಾರೇ ಇರಲಿ ಅವ್ರನ್ನ ಸಹಾಯ ಸಹಕಾರ ಮಾಡ್ತೇನೆ ಅಂತ ಒಪ್ಕೊಂಡಿದ್ದಾರೆ. ತಾವು ಹೋಗಿ ಇಲ್ಲಿವರೆಗೂ ಕನ್ನಡ ಸಂಸ್ಕೃತಿ ಇಲಾಖೆಗೆ ನಮ್ಮ ಕಲಾವಿದರು ಯಾರೂ ಹೋಗಿ ಭೇಟಿಯಾಗಿಲ್ಲ ಅಲ್ಲಿ. ಎಲ್ಲರೂ ನಾನು ಬಯಸ್ತಾ ಇದ್ದೀನಿ, ತಾವು ಹೋಗಿ ಒಂದು ಮನವಿ ಕೊಡ್ಬೇಕಂತೇಳಿ ವಿನಂತಿ. ಯಾಕಂದ್ರೆ ಮಾತಾಡ್ತಾ ಮಾತಾಡ್ತಾ ಹೋದೆವು. ಈಗ ಒಂದು ಅಂಕೋಲದಲ್ಲಿ ನಾನು ಎಂಟು ವರ್ಷಕ್ಕೆ ಕೆಲಸ ಮಾಡಿದೆ. ಹನ್ನೆರಡು ಐದು ಆರುನೂರು ಶಾಲಾ ಕಾಲೇಜುಗಳಲ್ಲಿ ಮೀನುಗಾರರಿಗೆ ಅನುಕೂಲ ಮಾಡಿಕೊಟ್ಟಂಥ ವ್ಯಕ್ತಿ ಯಾರಾದ್ರೂ ಉತ್ತರ ಕನ್ನಡದಲ್ಲಿ ಮೀನುಗಾರರ ಮಕ್ಕಳಿಗೆ ಫ್ರೀ ಸೀಟ್ ಕೊಡಿಸಿದ್ದೇನೆ, ಎಲ್ಲ ಮೀನುಗಾರರ ಮಕ್ಕಳಿಗೆ. ಅವರು ಅಂಥ ಬಡತನ ಪರಿಸ್ಥಿತಿಯಲ್ಲಿದ್ದವರಿಗೆ ಅಂತ ಅಂತಲ್ಲಿ ಉತ್ತರ ಕನ್ನಡದಲ್ಲಿ ನಾನು ಮಾಡಿ ಬಂದ ಕಾರ್ಯಕ್ರಮದ ಬಗ್ಗೆ ನಾನು ಇಲ್ಲಿ ಹೇಳೋದು ಭಾಳ ಭಾಳ ಅದ. ಹಂಗೆ ಮಾತಾಡ್ತಾ ಮಾತಾಡ್ತಾ ಹೋದೆ, ಎಲ್ಲರೂ ಹೋಗಿಬಿಟ್ರು. ಕಡೆಗೆ ನಾವು ಒಂದಿಬ್ಬರೇ ಕುಂತಿದ್ರು. ನೀವರು ಕುಂತಿರಪ್ಪ, ನಾನು ಭಾಷಣ ಮಾಡಕ್ಕಂದೆ. ಅವರು ಅಂದ್ರೆ ಸರ್ ಇಲ್ರಿ ನಾವು ಹೋಗೋರ, ನಮ್ಮ ಮನೆಯಾಗಿನ ಕುರ್ಚಿ ತಂದು ನಿಮಗೆ ಹಾಕಿದ್ದಾರೆ, ಅದಕ್ಕೆ ಕುಂತಿದ್ವು ಅಂತಂದ್ರು. ನನ್ನ ಪರಿಸ್ಥಿತಿ ಹಂಗೆ ಆಗ್ಬಾರ್ದು, ಹೇಳೋದು ಭಾಳ ಅದ. ಇನ್ನೂ ಬಿದಿರಿ ಅವ್ರ ಭಾಷಣ ಕೇಳುವಂಥವ್ರು ಭಾಳ ಜನ ಅಲ್ಲಿಂದ ಬಂದಿದ್ದಾರೆ ನಮ್ಮ ಊರಿಗೆ. ಅವ್ರು ನಿನ್ನೆ ನಾನು ಸಮರ್ಪಿಸಿ ಸಮರ್ಪಿಸಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಅದೇ.